Hi friends, welcome back to my YouTube channel. ನಾನು ಇಲ್ಲಿ ಮೆಣಸು ಅಲ್ಲ, ಈರುಳ್ಳಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು 3 ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಕಾರ್ನ್ಫ್ಲವರು, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಸಾಲ್ಟ್ ಸತ ಎರಡನ್ನೂ ಕಲಸಿಟ್ಕೊಂಡು ಈರುಳ್ಳಿ ಮತ್ತು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿನ ಲೇಸ್ ಲೇಸ್ ಥರ ಹೆಚ್ಚಿಟ್ಕೊಳ್ಳಿ ಈರುಳ್ಳಿ ಬಜ್ಜಿ ಮಾಡೋಕ್ಕೆ, ಆವಾಗ ಚೆನ್ನಾಗಾಗುತ್ತೆ. ನೀವು ಸ್ವಲ್ಪ ಅದರಲ್ಲಿ ಗಂಟು ಗಂಟು ಥರ ಇರುತ್ತಲ್ಲ ಈರುಳ್ಳಿದು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಕಲಸಿಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಖುಷಿನ ಆರಾಮಾಗಿ ಇಟ್ಕೊಂಡು ಸ್ವಲ್ಪ ಹೊತ್ತು ಅವನು ಕೂರಿಸ್ಕೊಂಡು ಮಾತಾಡಿಸ್ಕೊತ ಈರುಳ್ಳಿ ಹೆಚ್ಚುತ್ತಾ ಇದ್ದೀನಿ. ಅವನು ಹಠ ಮಾಡ್ತಾಯಿದ್ದ. ಎಲ್ಲ ಹೆಚ್ಚಾಯಿತು, ಇವಾಗೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕಲಸಿ ಒಂದು 5 ನಿಮಿಷ ಎತ್ತಿಟ್ಕೊಂಡಿದ್ದೆ.
ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು 10 ನಿಮಿಷ ಆದಮೇಲೆ, ಇದು 10 ನಿಮಿಷ ನೆನ್ಕೊಂಡಿತ್ತು ಹಿಟ್ಟು. ಇವಾಗ ಬೋಂಡ ಕರ್ಕೊತಿದ್ದೀನಿ, ಜೊತೆಗೆ ಟೀ ಸತ ಟೀ ಮಾಡ್ಕೊಂಡಿದ್ದೀನಿ. ಟೀ ಮತ್ತು ಬೋಂಡ ರೆಡಿ ಆಯಿತು. ಜೀವಂಗೆ ಬಾದಾಮಿ ಹಾಲು ಮಾಡಿಕೊಟ್ಟೆ, ಅವನಿಗೆ ಟೈಮ್ ಕುಡಿಯಲ್ಲ ಅಂತ. ಇವತ್ತು ಪಾರ್ಕಿಗೆ ಹೋಗಬೇಕಾಗಿತ್ತು ಫ್ರೆಂಡ್ಸ್ ನಾವು, ಅದಕ್ಕೆ ನನ್ನ ಮಗ ಪಾತ್ರೆ ತೊಳ್ಕೊಡ್ತಾ ಇದ್ದಾನೆ, ಸ್ವಲ್ಪ ಬೇಗ ಕರ್ಕೊಂಡೋಗಲಿ ಅಂತ. ಯಾವತ್ತೂ ತೊಳಿಲಿಲ್ಲ, ನಾವು ಇವತ್ತು ತೊಳಿತಾ ಇದ್ದೇನೆ. ಅದೆರಡು ಕಪ್ಪು ಅದೊಂದು ಪ್ಲೇಟ್ ತೊಳೆದಿಟ್ಟಿದ್ದಾನೆ ಫ್ರೆಂಡ್ಸ್. ಅದಾದಮೇಲೆ ನಾವು ಬಟ್ಟೆ ತೊಳೆದಿಟ್ಟಿದ್ದೆ, ಹಂಗಾಗಿ ಒಣ್ಗಾಕ್ ಬರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ 7 ಓ ಕ್ಲಾಕ್ ಆಯಿತು, ಇದು ಸಂಜೆ 7 ಓ ಕ್ಲಾಕ್ ಫ್ರೆಂಡ್ ಇದು. ಯಾಕೆ ಇವಾಗ ನೈಟಲ್ಲಿ ಬಟ್ಟೆ ಒಣಗಾಕ್ತಿದ್ದೀನಿ ಅಂತಂದರೆ, ಕೆಳಗಡೆ ಮನೆಯಲ್ಲೆಲ್ಲ ಬಟ್ಟೆ ಒಣಗಾಕಿದ್ರು, ಮತ್ತು ನಾಳೆ ಸಂಡೇ ಇನ್ನೂ ಮತ್ತೆ ಜಾಗ ಸಿಗಲ್ಲ ಅಂತ ನಾನು ಶನಿವಾರ ಸಂಜೆನೇ ಇವಾಗೆಲ್ಲ ತೊಳೆದು ಈಗಲೇ ತಗೊಂಡೋಗಿ ಒಣ್ಗಾಕ್ ಬರೋಣ ಅಂತ ಹೋಗ್ತಾಯಿದ್ದೀನಿ. ಒಂದು ಬಕೆಟ್ ಬಟ್ಟೆ ಫುಲ್ ತೊಳೆದಾಯಿತು, ಎತ್ಕೊಂಡೋಗಿ ಒಣ್ಗಾಕ್ಬಿಟ್ಟು ಬರ್ತಾಯಿದ್ದೀನಿ. ಒಣಗಾಕಿ ಇವಾಗ ಅಲ್ಲಿ ಫುಲ್ ಜಾಗನೇ ಇರಲಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಒಣಗಾಕಿದ್ರು, ಏನು ಮಾಡೋಕ್ಕಾಗಲ್ಲ, ಎಲ್ಲೋ ಒಂದೊಂದು ದಿವಸ ಹಾಕ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ತಂತಿ ಎಲ್ಲ ನಾವೇ ಕಟ್ಟಿದ್ದು, ಆದರೆ ನಮಗೆ ಜಾಗ ಇರಲಿಲ್ಲ. ಮತ್ತೆ ನಾವು ಒಣಗಾಕಿರೋದು ಎತ್ಕೊಳ್ರಿ ಅಂತ ಹೇಳೋಕ್ಕಾಗಲ್ವಲ್ಲ, ಹಂಗಾಗಿ ಇವಾಗ ಎಷ್ಟು ಜಾಗ ಇರುತ್ತೆ ಅಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಕೆಳಗಡೆ ಮನೆ ಆಂಟಿಯವರು ಗಿಡ ಹಾಕಿದ್ರು, ಸೊಪ್ಪಿನ ಗಿಡ. ಮತ್ತು ಇಲ್ಲಿ ಕೆಳಗಡೆ ಮನೆ ಆಂಟಿಯವರು ಇಲ್ಲಿ ದಾಸವಾಳ ಗಿಡ ಹಾಕಿದ್ದಾರೆ, ಸ್ವಲ್ಪ ಸೊಪ್ಪಿನ ಗಿಡ ಎಲ್ಲ ಹಾಕಿದ್ದಾರೆ. ಇದು ಎರಡು ಮನೆ ಇದು ಪ್ಲ್ಯಾಂಟ್ ಇದೆಯಲ್ಲ ಫ್ರೆಂಡ್ಸ್, ಅದು ನಂದೇನೆ. ಆದರೆ ಆ ಗಿಡ ಯಾಕೋ ಚೆನ್ನಾಗಿ ಬರಲಿಲ್ಲ ಅಂತ ಮತ್ತೆ ನಾನು ಯಾವ ಗಿಡನೂ ಹಾಕೋಕ್ಕೆ ಹೋಗಲಿಲ್ಲ. ಪಾಪು ಇಟ್ಕೊಂಡು ಇದನ್ನೆಲ್ಲ ಕೇರ್ ಮಾಡೋದು ತುಂಬ ಕಷ್ಟ ಅಂದ್ಕೊಂಡು ಸುಮ್ಮನಾದೆ. ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಹೋಗೋಣ ಅಂತ ಬರ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗನ ಟೋಪಿ ಕೆಳಗಡೆ ಬಿದ್ದು ಮಣ್ಣಾಯಿತು ಫ್ರೆಂಡ್ಸ್. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ತೊಳೆದು ಒಣಗಾಕೋಣ ಅಂತ ಬಂದೆ, ನೀಟಾಗಿ ವಾಶ್ ಮಾಡಿದ್ರಾಯಿತು ಅಂತ. ಅಲ್ಲಿಂದ ಬಂದು ಸೊಪ್ಪು ಸಾರಿಗೆಲ್ಲ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಸೊಪ್ಪು ತೊಗೊಬಂದಿದ್ದೆ. ಇವತ್ತು ಪಾರ್ಕಿಗೆ ಹೋಗಿದ್ವಿ, ಅಲ್ಲಿ ಬಟ್ಟೆ ಎಲ್ಲ ಒಣ್ಗಾಕಿ ಬಂದಾದ್ಮೇಲೆ ಪಾರ್ಕಿಗೆ ಹೋಗಿದ್ವಿ. ಅಲ್ಲೊಂದು ಸ್ವಲ್ಪ ಹೊತ್ತು ವಾಕು ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಬಂದೆ. ಇಲ್ಲಿ ಸೊಪ್ಪು ತೊಳಿತಾ ಇದ್ದೀನಿ. ಸೊಪ್ಪಲ್ಲಿ ಎಷ್ಟು ಕಲರಾಗಿದೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಲಾಸ್ಟಲ್ಲಿ.
ಇದೇನು ಸೊಪ್ಪಿಗೂ ಸತ ಕಲರ್ ಆ್ಯಡ್ ಮಾಡ್ತಾರೇನೋ ಅನ್ನೋ ಥರ ನನಗೆ ಡೌಟ್ ಬಂದುಬಿಡ್ತು. ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಸೊಪ್ಪು ತೊಳೆದಿರೋ ನೀರೇ ಸಾಂಬಾರು ಥರ ಕಾಣಿಸ್ತಿದೆ, ರಸಮ್ ಕಲರು. ನನ್ನ ಟಾಪ್ ಕಲರು ಮತ್ತು ಈ ಸೊಪ್ಪು ತೊಳೆದಿರೋ ಕಲರು ಒಂದೇ ಥರ ಇದೆ. ಏನು ಸೊಪ್ಪಲ್ಲಿ ಸತ ಕೆಮಿಕಲ್ ಆ್ಯಡ್ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಸೊಪ್ಪು ಸತ ಅಷ್ಟೇ ಫ್ರೆಶ್ ಆಗಿತ್ತು. ನಾನು ಫ್ರೆಶ್ ಆಗಿದೆಯಲ್ಲ ಅಂತ ತೊಗೊಂಡು ಬಂದೆ. ಬಟ್ ಈ ಕೆಮಿಕಲ್ ನೋಡಾದ್ಮೇಲೆ ನನಗೆ ಸ್ವಲ್ಪ ಡೌಟ್ ಹೊಡಿತಾ ಇತ್ತು, ಇದಕ್ಕೂ ಏನಾದರೂ ಸ್ಪ್ರೇ ಗ್ರೇ ಮಾಡಿದ್ದಾರೋ ಏನೋ ಅಂತ. ಇವಾಗ ಯಾಕೆ ಅಂದರೆ ಇಲ್ಲಿ ಹಕ್ಕಿ ಜ್ವರ, ಆ ಜ್ವರ, ಈ ಜ್ವರ ಅಂತ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಸ್ವಲ್ಪ ಈಗ ಏನೇ ತಿನ್ನಬೇಕಂದ್ರೂ ಸ್ವಲ್ಪ ಭಯನೇ ಅಂತ ಅನಿಸುತ್ತೆ. ಅದಾದಮೇಲೆ ನಾನಿಲ್ಲಿ ಸೊಪ್ಪಿನ ಸಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಸೊಪ್ಪೆಲ್ಲ ತೊಳೆದಾಯ್ತಲ್ಲ ಫ್ರೆಂಡ್ಸ್, ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ 2-3 ಸತಿ ತೊಳ್ಕೊಂಡೆ, ಆ ಡೌಟಿಂದಲೇ ತೊಳ್ಕೊತೀನಿ. ಇಲ್ಲಿ ಮೈಸೂರು ಬೇಳೆ ಮತ್ತು ತೊಗರಿಬೇಳೆ, ಸ್ವಲ್ಪ ಅವರೆಬೇಳೆ ಆ್ಯಡ್ ಮಾಡಿ ತೊಳ್ಕೊಂಡು ತೊಗೊಂಬಂದೆ. ಇವಾಗ ಸೊಪ್ಪೆಲ್ಲ ಹಾಕ್ಕೊಂಡು ಇವಾಗ ಸಾಂಬಾರಿಗೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಎಲ್ಲ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಆದ್ರೂ ಈ ಥರ ಸೊಪ್ಪು ಕಲರು ನನಗೆ ಬಂದಿದ್ದು ಸ್ವಲ್ಪ ಯಾಕೋ ಡೌಟ್ ಅಂತ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್. ಅದು ಆಶ್ಚರ್ಯಕರವಾದ ವಿಚಾರನೇ ಅನ್ನಿಸ್ತಾ ಇದೆ ನನಗೆ. ಯಾಕೋ ಮೈಂಡಲ್ಲಿ ಅಷ್ಟು ಸರಿ ಸರಿ ಅಂತ ಅನ್ನಿಸ್ತಾನೂ ಇರಲಿಲ್ಲ. ಆದರೂ ಸರಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ ಫ್ರೆಂಡ್ಸ್, ಈ ಥರ ಸೊಪ್ಪು ಕಲರ್ ಏನಾದರೂ ಕಲರ್ ಮಿಕ್ಸ್ ಮಾಡ್ತಾರಾ ಇಲ್ಲ ಇದೇ ಇರೋದೇ ನ್ಯಾಚುರಲ್ಸ್ ಕಲರ್ ಅಂತ ಹೇಳಿ. 3-4 ಸತಿ ತೊಳ್ಕೊಂಡಾದ್ಮೇಲೂ ಅದೇ ಕಲರ್ ಇದೆ ನೋಡಿ. ಒಂದು ಸತಿ ತೋರಿಸ್ತೀನಿ ನೀರನ್ನ. ನೋಡಿ ಫ್ರೆಂಡ್ಸ್, ಇದು ಗ್ರೀನ್ ಕಲರೇ ಕಾಣಿಸ್ತಿದೆ, ಸೇಮ್ ಟಾಪ್ ಕಲರೇ ಇದೆ. ಮತ್ತಿನ್ನೇನು ಮಾಡೋಕ್ಕಾಗಲ್ಲ, ಸಾಂಬಾರು ಮಾಡ್ಕೊಂಡು ಊಟ ಮಾಡಲೇಬೇಕು ಅಂತ ಸರಿ ಅಂತ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲ ಬೇಯಕ್ಕೆ ಅಂತ ಕುಕ್ಕರಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟೆಲ್ಲ ಆ್ಯಡ್ ಮಾಡಬೇಕಾಗಿತ್ತು. ನಂಗೆ ಯಾಕಪ್ಪ ಇಷ್ಟು ಸೊಪ್ಪಲ್ಲಿ ಊಟ ಮಾಡಬೇಕಂದ್ರೆ ಡೌಟ್ ಅಂದರೆ, ಬೆಂಗಳೂರು ಸೊಪ್ಪು ಅಂದರೆ ಸ್ವಲ್ಪ ಭಯನೇ ಆಗುತ್ತೆ ಫ್ರೆಂಡ್ಸ್. ಮೋರಿಲೆಲ್ಲ ಬೆಳೀತಾರೆ ಅಂತ ಹೇಳ್ತಾರೆ, ಬಟ್ ನೋಡಿಲ್ಲ. ಆದರೂ ನಾನೊಂದು ಸತಿ ನಾನು ಫಸ್ಟು ಒಂದು ಏರಿಯಾದಲ್ಲಿದ್ದೆ, ಅಲ್ಲಿ ಒಂದು ಕೆರೆ ಇತ್ತು ಫ್ರೆಂಡ್ಸ್. ಅಲ್ಲೊಂದು ಅಜ್ಜಿ ಅಲ್ಲಿಂದಲೇ ಸೊಪ್ಪು ಕಿತ್ಕೊಂಡೋಗಿ ಆ ಕೆರೆಯಿಂದಲೇ ಆ ಸೊಪ್ಪು, ಕೆರೆ ಸೊಪ್ಪು ಅಂತ ಮಾರ್ತಾರಲ್ಲ ಫ್ರೆಂಡ್ಸ್, ಅಲ್ಲಿಂದಲೇ ಕಿತ್ಕೊಂಡೋಗಿ ಕವರಲ್ಲಿ ಕಟ್ಟಿ 10-10 ರೂಪಾಯಿ ಕವರ್ ಅಂತ ಮಾರೋರು. ಅದನ್ನು ನೋಡಿದಾಗಿಂದ ನಾನು ಸ್ವಲ್ಪ ದಿನ ಸೊಪ್ಪು ಸಾಂಬಾರಲ್ಲಿ ಊಟ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಆದರೆ ಈಗ ಆ ಸೊಪ್ಪು ಊರು ಸೈಡಲ್ಲಾದರೆ ತಿಂತೀನಿ, ಬೆಂಗಳೂರಲ್ಲಾದರೆ ನಾನು ನಿಜವಾಗ್ಲೂ ತಿನ್ನಲ್ಲ ಫ್ರೆಂಡ್ಸ್. ಅದು ಒಟ್ಟು ಕೆರೆ ಸೊಪ್ಪು ಅಂತ ಹಳ್ಳಿ ಕಡೆಯೆಲ್ಲ ಹೇಳ್ತಾರೆ, ಕೆರೆ ಒಳಗಡೆ ಸಿಗುತ್ತೆ ಅದು. ಈಗ ಸಾಂಬಾರು ಪುಡಿ ಎಲ್ಲ ಹಾಕಿ ರೆಡಿ ಮಾಡ್ಕೊತಿದ್ದೀನಿ ಸಾರಿಗೆ. ಕುಕ್ಕರ್ ಇಟ್ಟು 2 ವಿಷಲ್ ಹೊಡ್ಸಿದ್ರೆ ಸಾಂಬಾರು ಸತ ರೆಡಿಯಾಗುತ್ತೆ. 2-3 ಎಷ್ಟು ಬೇಕು ಅಷ್ಟು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು. ನಮ್ಮ ಮನೇಲಿ ಬೇಳೆ ಬೇಗ ಬೇಯುತ್ತೆ, ಹಂಗಾಗಿ ನಾನು ಒಂದು ಎರಡು ವಿಸಲ್ಗೆ ಸ್ಟಾಪ್ ಮಾಡ್ಕೊತೀನಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ತೊಗೊತಿದ್ದೀನಿ ಒಗ್ಗರಣೆಗೆ ಅಂತ. ಸೊ ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಬರುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ 2 ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾರ ಕಮ್ಮಿ ಇದ್ರೂ ಈ ಒಣಮೆಣ್ಸಿನ್ಕಾಯಿ ಜೊತೆ ತಿಂದರೆ ಸಾಂಬಾರು ಸರಿಯಾಗುತ್ತೆ. ಇದು ಬಜ್ಜಿ ಎಲ್ಲ ಕರ್ದು ಇಟ್ಟಿದ್ನಲ್ಲ ಫ್ರೆಂಡ್ಸ್, ಅದೇ ಎಣ್ಣೆನೇ. ಅದು ಅಷ್ಟೊಂದೇನು ಗಲೀಜೇನು ಆಗಿರಲಿಲ್ಲ ಎಣ್ಣೆಯಲ್ಲಿ, ಹಂಗಾಗಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊತೀನಿ. ಏನು ಅಷ್ಟೊಂದೇನು ಎಣ್ಣೆ ಎಲ್ಲ ಬೋಂಡದ ಕಪ್ಪು ಕಪ್ಪು ಬ್ಲ್ಯಾಕ್ ಬ್ಲ್ಯಾಕ್ ಏನೂ ಇರಲಿಲ್ಲ. ಹಂಗಾಗ್ಬಿಟ್ಟು ಸಾಂಬಾರಿಗೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ ನಾನು. ಏನು ರೀಯೂಸ್ ಮಾಡ್ಕೊತೀನಿ ಫ್ರೆಂಡ್ಸ್, ಏನೂ ಆಗೋಲ್ಲ. ತುಂಬ ಏನಾದರೂ ಕಬಾಬು ಅದು ಇದು ಕರೆದಿರ್ತಾರಲ್ಲ, ಆ ಥರ ಎಲ್ಲ ಎಣ್ಣೆ ಯೂಸ್ ಮಾಡೋಲ್ಲ. ನಮ್ಮ ಮನೇಲೇ ನಾನ್ ವೆಜ್ ಮಾಡೋಲ್ಲ, ಅಮ್ಮ ಮನೇಲಿ ಅಷ್ಟೇ ಮಾಡ್ತಾರೆ. ನಮ್ಮ ಮನೇಲಿ ನಾನ್ ವೆಜ್ ಮಾಡಲಿಲ್ಲ ಕಾರಣದಿಂದ ನಾನು ಇದೇ ಬಾಣಲೆಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ.
ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಟೊಮೊಟೊ. ನನಗಂತೂ ಟೊಮೊಟೊ ಇಲ್ಲ ಅಂದರೆ ಸಾಂಬಾರು ಮಾಡೋಕ್ಕೆ ಆಗೋಲ್ಲ ಫ್ರೆಂಡ್ಸ್. ನಂಗೆ ಟೊಮೊಟೊ ಅಂದರೆ ಅಷ್ಟು ಇಷ್ಟ ಆಗುತ್ತೆ. ಇವಾಗ ಒಗ್ಗರಣೆ ಹಾಕ್ಕೊತಿದ್ದೀನಿ. ಅಷ್ಟೊತ್ತಿಗೆ ಪಾಪು ಎದ್ದಂಡ. ಅದಕ್ಕೆ ಪಾಪುನ ಒಂದು ಕೈಯಲ್ಲಿ ಹಿಡ್ಕೊಂಡು ನಾನು ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಕ್ಲಿಯರಿಟಿಯಾಗಿ ತೋರಿಸ್ತಾ ಇದ್ದೆ. ಪಾಪು ಇರೋ ಕಾರಣದಿಂದ ಯಾವುದನ್ನು ಕ್ಲಿಯರಿಟಿಯಾಗಿ ತೋರಿಸ್ತಾ ಇಲ್ಲ ಫ್ರೆಂಡ್ಸು. ಹಂಗೆ ಒಗ್ಗರಣೆಗೆ ಹಾಕೋಣ ತೋರಿಸ್ತಾ ಇದ್ದೀನಿ. ಆಮೇಲೆ ಸಾಂಬಾರು ಸಹಿತ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಫ್ರೈ ಮಾಡ್ಕೊಂಡು ಅವನು ಒಂದು ಕೈಯಲ್ಲೇ ಹಿಡ್ಕೊಂಡು ಒಂದು ಕೈಯಲ್ಲಿ ಮಾಡ್ತಾಯಿದ್ದೀನಿ. ಮಕ್ಕಳು ತೋರಿಸಿದ್ರೆ ವೀಡಿಯೋದಲ್ಲಿ ತುಂಬ ಚಿಕ್ಕ ಮಕ್ಕಳನ್ನ ಲೈವ್ ಸತ ನಂದು ಸ್ವಲ್ಪ ದಿನ ಬ್ಯಾನ್ ಆಗಿತ್ತು ಯೂಟ್ಯೂಬಿಂದ. ಆಮೇಲೆ ಅವರೇ ಒಂದು 15 ದಿವಸ ಬಿಟ್ಟ ಮೇಲೆ ಆನ್ ಮಾಡಿಕೊಟ್ರು. ನನಗೆ ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ವೀಡಿಯೋ ಹಾಕೋಕ್ಕಾಗ್ತಿರ್ಲಿಲ್ಲ, ಏನು ಲೈವೇ ಬರ್ತಾಯಿರಲಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಯಾವುದೇ ಕಾರಣಕ್ಕೂ ಲೈವಲ್ಲಿ ಮಕ್ಕಳು ತುಂಬ ಚಿಕ್ಕ ಮಕ್ಕಳಿದ್ರೆ ನಿಮಗೆ 1 ವರ್ಷದ ಒಳಗಡೆ ಮತ್ತು 2 ವರ್ಷ 3 ವರ್ಷ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್, ಮಕ್ಕಳು ತೋರಿಸಿ ಲೈವ್ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಮತ್ತೆ ನಂತರ ಒಂದು ಲೈವು ಲಾಕ್ ಮಾಡಿಬಿಡ್ತಾರೆ. ಒಂದು 15 ದಿನ ಟೈಮ್ ತಗೊಳ್ತು. ನಾನು ಅವ್ರಿಗೆ ಮೇಲ್ ಹಾಕಿ ಅವ್ರ ಮೇಲ್ ಸುತ್ತ ಅದನ್ನು ಎಕ್ಸೆಪ್ಟ್ ಮಾಡ್ಕೊತಾ ಇರಲಿಲ್ಲ, ತುಂಬ ಕಷ್ಟ ಆಯಿತು. ಅದಾದಮೇಲೆ ಆಮೇಲೆ ಸ್ವಲ್ಪ ದಿನ 15 ದಿನ ಆದಮೇಲೆ ಅವರೇ ಓಪನ್ ಮಾಡಿಕೊಟ್ರು. ಅಷ್ಟೊತ್ತಿಗೆ ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್. ಒಗ್ಗರಣೆ ಮುಂಚೆನೇ ಹಾಕಿಟ್ಕೊಂಡಿದ್ದೀನಿ. ಮತ್ತು ಇವಾಗ ಸೊಪ್ಪನ್ನ ಮಸ್ಕೋಬೇಕಾಗಿತ್ತು, ಅದು ಮಸಿಯೋ ರೇಂಜಿಗೆ ಏನು ಇರಲಿಲ್ಲ. ಆಲ್ರೆಡಿ ಅದು ಬೇಳೆ ಎಲ್ಲ ಮೆತ್ತಗಾಗಿತ್ತು. ಹಂಗಾಗಿ ಸ್ವಲ್ಪ ಸಾಂಬಾರು ಸೌಟಲ್ಲೇ ತಿರುಗಿಸ್ಕೊಳ್ತಾ ಇದ್ದೀನಿ. ಅಷ್ಟೇ ತಿರ್ಗಿಸ್ಕೊಂಡು ಅದು ಕರೆಕ್ಟ್ ಆಗುತ್ತೆ, ಮತ್ತಿನ್ನೇನು ಮಸಿಯೋಕೆ ಹೋಗೋದಂತ. ಈ ಬೇಳೆ ನೀರನ್ನ ಬೇಯಿಸಿನ ಎತ್ತಿಟ್ಕೊತಿದ್ದೀನಿ, ನಮ್ಮ ಪಾಪುಗೆ ಊಟ ಮಾಡ್ಸೋಕ್ಕೆ ಬೇಕಾಗುತ್ತೆ ಅಂತ. ಮಸಿದ್ರೆ ಮತ್ತು ಅಷ್ಟರಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಸ್ವಲ್ಪ ಎತ್ತಿಟ್ಕೊಂಡೆ, ಅದಾದಮೇಲೆ ಮಸ್ಕೊಳ್ಳೋಣ ಅಂತ. ಇವಾಗ ಪಾಪುನ ಒಂದು ಕೈಯಲ್ಲಿ ಎತ್ಕೊಂಡು ಒಂದು ಕೈಯಲ್ಲಿ ಮಸಿತಾ ಇದ್ದೀನಿ. ಈಗ ಮಕ್ಕಳಿದ್ರೆ ಏನೂ ಮಾಡೋಕ್ಕಾಗಲ್ಲ, ಇಲ್ಲ ಜೊತೇಲಿ ನನ್ನ ತಂಗಿ ಇದ್ಲು, ಆವಾಗ ಅವಳು ಇಟ್ಕೊಂಡಳು. ಇವಾಗ ನನ್ನ ತಂಗಿ ಇಲ್ವಲ್ಲ ಫ್ರೆಂಡ್ಸ್, ಹಾಗಾಗಿ ನಾನೇ ಒಂದು ಕೈಯಲ್ಲಿ ಎತ್ಕೊಂಡು ಒಂದು ಕೈಯಲ್ಲಿ ಮಸಿತಾ ಇದ್ದೀನಿ. ಮತ್ತು ಸಾಂಬಾರಿಗೆ ಎಲ್ಲಿ ಕೈ ಇಡ್ತಾನೋ ಅಂತ ಭಯ ಬೇರೆ ನನಗೆ, ಸ್ವಲ್ಪ ದೂರನೇ ಇಟ್ಕೊಂಡಿದ್ದೀನಿ ಅವನನ್ನು. ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ತುಂಬ ಕೇರಾಗೇ ಇರಬೇಕು. ಇವಾಗ ಒಗ್ಗರಣೆಗೆ ಹಾಕಿಟ್ಟಿದ್ದು ಬಾಣಲಿಗೆ ಸಾಂಬಾರನ್ನೆಲ್ಲ ಬಗ್ಸ್ತಾ ಇದ್ದೀನಿ, ಅದರಲ್ಲೇ ಹಾಕ್ಕೊಂಡ್ರೆ ಆಯಿತು ಅಂತ. ಫಸ್ಟು ಕುಕ್ಕರಲ್ಲಿ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳಿ ಅಂತ ಕುಕ್ಕರಲ್ಲಿರೋದನ್ನ ಬಾಣಲಿಗೆ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ಇದರಲ್ಲೇ ಊಟ ಸಾಂಬಾರು ಕುದಿಸಿದ್ರೆ ಆಯಿತು ಅಂತ ನಾನು ಬಾಣಲಿಗೆ ಮಿಕ್ಸ್ ಮಾಡಿಕೊಂಡೆ ಫ್ರೆಂಡ್ಸ್. ಮತ್ತು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಮಗೊಂದು ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ನನಗೆ ಮುದ್ದೆ ಊಟ ಮಾಡೋಂಗಾಗಿತ್ತು, ಬಟ್ ಮುದ್ದೆ ಮಾಡೋವಷ್ಟು ಟೈಮ್ ಇರಲಿಲ್ಲ. ಖುಷಿ ಇದ್ದರೆ ಆ ಮುದ್ದೆನೂ ಆಗೋಲ್ಲ, ಆಮೇಲೆ ಮುದ್ದೆ ಹೋಗ್ಬಿಟ್ಟು ಪಾಯಸ ಆಗಿಬಿಡುತ್ತೆ ಅಂತ ಮುದ್ದೆ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಯಾರಾದರೂ ಅಕಸ್ಮಾತ್ ಇಟ್ಕೊಂಡವ್ರು ಯಾರಾದರೂ ಇದ್ದರೆ ಮಾತ್ರ ನಾನು ಮುದ್ದೆ ಮಾಡ್ಕೊಳ್ತೀನಿ. ಸಾರಿ ಫ್ರೆಂಡ್ಸ್, ನನ್ನ ಮಕ್ಕಳು ತುಂಬ, ನನ್ನ ದೊಡ್ಡವನಿದ್ದಾನಲ್ಲ ಅವನು ಸುಮ್ಮನೆ ನಗಾಡ್ತಾನೆ ಇರ್ತಾನೆ, ಮಾತಾಡ್ತಾ ಇದ್ದಾನೆ. ಅವನಿಬ್ಬರು ಅವ್ರು ಆಟ ಆಡ್ಕೊಳ್ತಾ ಇದ್ದಾರೆ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಈ ಕಡೆ ಇಡ್ಲಿಗೆ ಅಂತ ಬೆಳಗ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ, ರುಬ್ಕೋಬೇಕು. ನಮ್ಮ ಮನೆಯವ್ರು ಬರ್ತಾರೆ ಒಂದು 11 ಗಂಟೆ, 11:30, 11 ಗಂಟೆ 11:15 ಆಗುತ್ತೆ ಬರೋಷ್ಟೊತ್ತಿಗೆ. ಆಮೇಲೆ ರುಬ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಊಟ ಮಾಡೋಣ ಅಂತ ಸಾಂಬಾರು ಸತ ಕುದ್ದಿತ್ತು. ನನಗೆ ನನ್ನ ಮಗನಿಗೆ ಊಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ರೈಸ್ ಜೊತೆ ನಾನು ಯಾವಾಗಲೂ ಜಾಸ್ತಿನೇ ಮಾಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ನಮ್ಮ ಮನೆಯವ್ರು ಸ್ವಲ್ಪ ಕಮ್ಮಿ ಮಾಡು ಅಂದರೆ ಒಂದು ಕುಕ್ಕರ್ ಫುಲ್ಲು ರೈಸ್ ಮಾಡಿರ್ತೀನಿ. ನಮ್ಮ ರೈಸ್ ಇವಾಗ ತೊಗೊಬಂದಿದ್ದೀವಲ್ಲ ರೈಸ್, ಅದು ನಾನು ಒಂದು ಲೋಟ ಅಕ್ಕಿ ಹಾಕಿದ್ರು ಸ್ವಲ್ಪ ಅದು ಜಾಸ್ತಿನೇ ಆಗ್ತಾಯಿದೆ. ನನಗೂ ಸ್ವಲ್ಪ ಕಮ್ಮಿ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಸೊ ಜಾಸ್ತಿ ಅಡುಗೆ ಮಾಡಿ ಮಾಡಿ ಇವಾಗ ಕಮ್ಮಿ ಅಡುಗೆ ಮಾಡಬೇಕು ಅಂದರೆ ಸಡನ್ಲಿ ಅದು ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ಸಾಂಬಾರೆಲ್ಲ ಕುದ್ದಿತ್ತು, ನಾನು ಸ್ವಲ್ಪ ಸೊಪ್ಪಿರೋದನ್ನ ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ನನ್ನ ಮಗ ಸೊಪ್ಪಿರೋದೆಲ್ಲ ಹಾಕಿದ್ರೆ ತಿನ್ನಲ್ಲ, ಸೊಪ್ಪೆಲ್ಲ ಎತ್ತಿಡ್ತಾನೆ, ಅದರಲ್ಲಿರೋ ಈರುಳ್ಳಿ ಈ ಥರ ಎಲ್ಲ ಆರಿಸ್ತಾನೆ. ಹಂಗಾಗಿ ಅವನಿಗೆ ಸ್ವಲ್ಪ ತಿಳಿ ತಿಳಿ ಬರುತ್ತಲ್ಲ ಆ ಥರದ್ದು ಹಾಕ್ತಿದ್ದೀನಿ. ತರಕಾರಿನೇ ತಿನ್ನಲ್ಲ ಫ್ರೆಂಡ್ಸ್ ಇವನು. ಈ ಪಿಜ್ಜಾ ಮತ್ತು ಇದರಲ್ಲಿ ಈ ಥರ ಏನಾದರೂ ಸ್ನ್ಯಾಕ್ಸ್ ಮಾಡಿದಾಗ ಅದರೊಳಗಡೆ ಹಾಕಿ ಕೊಡ್ತೀನಿ, ಆವಾಗ ತಿಂತಾನೆ. ನಾನು ಇವಾಗ ಊಟ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಪುಗೂ ನಾವು ಹಂಗೆ ಊಟ ನಮ್ಮ ಜೊತೆಲೇ ಊಟ ಮಾಡಿಸ್ತೀನಿ ನೋಡಿ, ಮಾಡಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು ಇವತ್ತಿನ ನಮ್ಮ ಊಟ. ಪ್ಲೀಸ್ ಫ್ರೆಂಡ್, ಈ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.